ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಗುರು ವಕ್ರಿಯವಾಗುತ್ತಾನೆ 9/10/2024ರಿಂದ ನಾಳೆಯಿಂದ 4/2/2025ನೇ ತಾರೀಕಿನವರೆಗೆ ಮುಂದಿನ ಹೊಸ ವರ್ಷ ಕ್ಯಾಲೆಂಡರ್ ಪ್ರಕಾರ ಫೆಬ್ರವರಿ 25ರವರೆಗೆ ವಕ್ರಿಯವಾಗಿರುತ್ತಾನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಈ ಗುರು ವಕ್ರಿಯವಾಗಿರುವ ಬಗ್ಗೆ 12 ರಾಶಿಯವರಿಗೆ ಯಾವ ಫಲ ಇರುತ್ತದೆ ಎಂದು ನೋಡೋಣ. 9/10/2024ರಿಂದ 4/2/2025ನೇ ಇಸ್ವಿ ವಕ್ರಗತವಾಗಿರುತ್ತಾನೆ. ಗುರು ವಕ್ರಿಯವಾಗಿ ಮೇಷರಾಶಿಯವರಿಗೆ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಎರಡನೇ ಮನೆಯಲ್ಲಿ ಗುರು ವಕ್ರಿಯವಾಗಿರುವುದರಿಂದ ಮೊದಲು ಗುರುಬಲ ಇತ್ತು, ಈಗ ಅದರ ಬಲ ಕಡಿಮೆಯಾಗಿ ಹಿಂದಿನ ಮನೆ ನೋಡುವುದರಿಂದ ನಿಮ್ಮ ರಾಶಿಯಿಂದ ಗುರು ಎರಡನೇ ಮನೆ ವೃಷಭದಲ್ಲಿ ವಕ್ರಿಯವಾಗಿರುವುದರಿಂದ ನಿಮ್ಮ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಹಣಕಾಸಿನ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಾತು ಕುಟುಂಬದಲ್ಲಿ ಪ್ರೀತಿಯಿಂದ ಇರಲಿ. ನಿಮ್ಮ ರಾಶಿಯಿಂದ ಗುರು ಎಂಟನೇ ಮನೆ ವೃಶ್ಚಿಕ ರಾಶಿ ನೋಡುವುದರಿಂದ ನೀವು ರಹಸ್ಯ ವಿಚಾರಗಳನ್ನು ಬಹಿರಂಗವಾಗುವ ಸಾಧ್ಯತೆ ಇರುತ್ತದೆ. ಇದರಿಂದ ಎಚ್ಚರಿಕೆ ಇರಲಿ. ನಿಮ್ಮ ಮಕ್ಕಳ ಜೊತೆ ವಾದ ವಿವಾದ ಮಾಡಬೇಡಿ. ಪ್ರೀತಿಯಿಂದ ಅವರ ಜೊತೆಯಲ್ಲಿ ಇರಲು ಪ್ರಯತ್ನಿಸಿ. ಗುರು ಪುತ್ರಕಾರಕನಾಗಿ ವಕ್ರವಾಗಿರುವುದರಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆ ಇರಲಿ. ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ರಾಹು ಸಂಚಾರ, ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆ ಇರಲಿ. ಗುರುಗಳ ಆರಾಧನೆ ಮಾಡಿ, ಗುರುಗಳ ಮಂತ್ರ ಹೇಳಿ. ರಾಹುವಿನಿಂದ ಶುಭ ಫಲ ಬರಲು ಈ ಮಂತ್ರ ಹೇಳಿ: ಓಂ ದುಂ ದುರ್ಗಾಯೇ ನಮಃ. ಪ್ರತಿನಿತ್ಯ ಹೇಳುವುದರಿಂದ ರಾಹು ಮಹಾರಾಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ವೃಷಭ ರಾಶಿಯವರಿಗೆ ಗುರು ವಕ್ರಿಯವಾಗಿ ನಿಮ್ಮ ರಾಶಿಯಲ್ಲಿ ಇರುವುದರಿಂದ, ವಕ್ರಿಯವಾಗಿ ಮೇಷರಾಶಿ 12ನೇ ಮನೆ ನೋಡುವುದರಿಂದ ಆರೋಗ್ಯದಲ್ಲಿ ಇವರಿಗೂ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆ ಇರಲಿ. ಕರೆದ ಪದಾರ್ಥಗಳನ್ನು ಕಡಿಮೆ ಮಾಡಿ, ಉತ್ತಮವಾದ ಬಿಸಿ ಬಿಸಿ ಆಹಾರ ಸೇವನೆ ಮಾಡಿ. ಇದರಿಂದ ನಿಮಗೆ ಒಳ್ಳೆಯದು. ನಿಮ್ಮ ರಾಶಿಯಿಂದ ನಿಮ್ಮ ರಾಶಿಯ ಅಧಿಪತಿ ಶುಕ್ರನು 12/10/2024ನೇ ತಾರೀಕಿಗೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಶುಕ್ರನ ಮೇಲೆ ವಕ್ರಿಯ ಗುರುವಿನ ದೃಷ್ಟಿ ಇರುವುದರಿಂದ ವಿವಾಹಕ್ಕೆ, ಮದುವೆಗೆ, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಹೆಂಡತಿ ನಿಮಗೆ ಎದುರು ಮಾತನಾಡಬಹುದು, ವಾದ ವಿವಾದ ಮಾಡಬಹುದು ಸಾಧ್ಯತೆ ಇರುತ್ತದೆ. ಇದಕ್ಕೆ ನೀವು ತಾಳ್ಮೆಯಿಂದ ಅವರ ಜೊತೆ ಇರುವುದು ತುಂಬ ಉತ್ತಮವಾಗಿರುತ್ತದೆ. ವಕ್ರ ಗುರು ದೃಷ್ಟಿಯಿಂದ ಈ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನೀವು ನಿಮ್ಮ ಪತ್ನಿಯ ಜೊತೆ ತಾಳ್ಮೆಯಿಂದ ಮಾತನಾಡಲು ಪ್ರಯತ್ನಿಸಿ, ಯಾವುದೇ ಎದುರು ಮಾತನಾಡಲು ಹೋಗಬೇಡಿ. ನಿಮ್ಮ ಪಾರ್ಟ್ನರ್ ವ್ಯಾಪಾರದಲ್ಲಿ ಪಾರ್ಟ್ನರ್ ಆಗಿ ನಿಮ್ಮ ಸ್ನೇಹಿತರ ಸೇರಿಕೊಂಡು ವ್ಯಾಪಾರ ಮಾಡುತ್ತಿದ್ದರೆ ತುಂಬ ಹುಷಾರಾಗಿ ನಿಮ್ಮ ಲೆಕ್ಕಪತ್ರ ವ್ಯವಹಾರದಲ್ಲಿ ತುಂಬ ಎಚ್ಚರಿಕೆ ಇರಲಿ. ಇದರಿಂದ ನಿಮಗೆ ಒಳ್ಳೆಯದು. ಗುರುಗಳ ಆರಾಧನೆ ಮಾಡುವುದು, ಶ್ರೀ ಮಹಾಲಕ್ಷ್ಮಿ ಆರಾಧನೆ, ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಬರುವುದು, ಶ್ರೀ ದೇವಿ ದೇವಸ್ಥಾನಕ್ಕೆ ಹೋಗಿ ಬರುವುದು ಗುರುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಮಿಥುನ ರಾಶಿಯವರಿಗೆ ಗುರು ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಇದ್ದು ಗುರು ವಕ್ರಿಯವಾಗಿ ಮೇಷರಾಶಿ ನಿಮ್ಮ 11ನೇ ಮನೆ ಲಾಭಸ್ಥಾನವನ್ನು ನೋಡುವುದರಿಂದ ನಿಮಗೆ ತಾತ್ಕಾಲಿಕ ಗುರುಬಲ ಬರುತ್ತದೆ. ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ಲಾಭದಲ್ಲಿ ಬರುವ ಹಣ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವುದಕ್ಕೆ, ದೇವಸ್ಥಾನಗಳಿಗೆ ಹೋಗಿ ಬರುವುದಕ್ಕೆ ನಿಮ್ಮ ಹಣ ಖರ್ಚು ಮಾಡುವ ಸಾಧ್ಯತೆ ಇರುತ್ತದೆ. ದಾನ ಕೊಡುವುದರಿಂದ 12ನೇ ಮನೆ ಗುರು ಇರುವುದರಿಂದ ನೀವು ದಾನ ಧರ್ಮ ಮಾಡುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ಗುರು ವಕ್ರಿಯವಾದರೂ ಶುಭ ಫಲ ಕೊಡುತ್ತಾನೆ. ಕುಜನು 11ನೇ ಮನೆ ಅಧಿಪತಿಯಾಗಿ 6ನೇ ಮನೆ ಅಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿ ಇರುವುದರಿಂದ ಕುಜನಿಂದ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಕೋಪವಾಗಿ ಮಾತನಾಡಬೇಡಿ, ತಾಳ್ಮೆಯಿಂದ ಯೋಚನೆ ಮಾಡಿ ನಿಮ್ಮ ಮಾತು ಇರಲಿ. ನೀವು ಸೇವೆ ಮಾಡುವುದರಿಂದ ಹಾಸ್ಪಿಟಲ್ನಲ್ಲಿ ಇರುವ ರೋಗಿಗಳಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವುದರಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಕುಜನ ದೃಷ್ಟಿ ಸಪ್ತಮದ ಮೇಲೆ ಇರುವುದರಿಂದ ಯಾವುದೇ ನಿಮ್ಮ ಪಾರ್ಟ್ನರ್ ಆಗಿ ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರೆ ಏನೇ ಸಮಸ್ಯೆ ಇದ್ದರೂ ತಾತ್ಕಾಲಿಕ ಗುರುಬಲ ಇರುವುದರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದು, ಆಂಜನೇಯ ಸ್ವಾಮಿ ದೇವರ ಆರಾಧನೆ ಮಾಡುವುದು, ಕುಜನಿಂದ ಯಾವುದೇ ಸಮಸ್ಯೆ ಬಂದರೂ ಸಮಸ್ಯೆ ನಿವಾರಣೆಗಳು ಆಗುತ್ತವೆ. ಕಟಕ ರಾಶಿಯವರಿಗೆ ಗುರು 11ನೇ ಮನೆಯಲ್ಲಿ ನಿಮಗೆ ಗುರುಬಲ ಇರುತ್ತದೆ. ವಕ್ರಿಯವಾಗಿ ಮೇಷರಾಶಿ ನಿಮ್ಮ 10ನೇ ಮನೆ ನೋಡುವುದರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಮೇಲಿನ ಅಧಿಕಾರಿಗಳಿಂದ ಸಣ್ಣ ಪುಟ್ಟ ಕಿರಿಕಿರಿಗಳು ಸಮಸ್ಯೆ ಬರುತ್ತದೆ. ನೀವು ಹೊಸ ಹೊಸ ಕೆಲಸಕ್ಕೆ ಹೋಗಬೇಕು ಅನ್ನುವರು ಪ್ರಯತ್ನ ಮಾಡಿದರೆ ಹೊಸ ಕೆಲಸಕ್ಕೆ ಹೋಗಬಹುದು. ಗುರು ನಿಮಗೆ ಸಹಾಯ ಮಾಡುತ್ತಾನೆ. ಗುರು 6ನೇ ಮನೆ ಅಧಿಪತಿ, 9ನೇ ಮನೆ ಅಧಿಪತಿಯಾಗಿ ವಕ್ರಿಯವಾಗಿ ನಿಮ್ಮ 10ನೇ ಮನೆ ನೋಡುವುದರಿಂದ ನಿಮ್ಮ ತಂದೆಯ ಕೆಲಸದಲ್ಲಿ, ತಂದೆಯ ಕುಟುಂಬದಲ್ಲಿ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಭಾಗ್ಯದಲ್ಲಿ ರಾಹು ಇರುವುದರಿಂದ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ, ಎಚ್ಚರಿಕೆ ಇರಲಿ. ಅವರ ಬಗ್ಗೆ ತುಂಬ ಕಾಳಜಿ ವಹಿಸಿ. ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಸೂರ್ಯನು ಇರುವುದರಿಂದ, ಪರಾಕ್ರಮ ಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ನಿವಾರಣೆ ಮಾಡುತ್ತಾನೆ. ನಿಮ್ಮ ಸಹೋದರರ ಸಹೋದರಿಯರ ಜೊತೆಯಲ್ಲಿ ನೀವು ತುಂಬ ಉತ್ತಮವಾಗಿ ಪ್ರೀತಿಯಿಂದ ಮಾತನಾಡುವುದು ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬೇಡಿ, ಎಚ್ಚರಿಕೆಯಿಂದ ಇರಿ. ನಿಮ್ಮ ಪ್ರಯಾಣ ಮಾಡುವಾಗ ಎಚ್ಚರಿಕೆ ಇರಲಿ. ಕುಜನು 12ನೇ ಮನೆಯಲ್ಲಿ ಇದ್ದು ನಿಮ್ಮ ಮೂರನೇ ಮನೆ ತನ್ನ ನಾಲ್ಕನೇ ದೃಷ್ಟಿಯಿಂದ ನೋಡುವುದರಿಂದ ನಿಮಗೆ ಸಹೋದರರು ಪ್ರಯಾಣ ಮಾಡುವಾಗ ಎಚ್ಚರಿಕೆ ಇರಲಿ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. ಶನಿಯು ವಕ್ರಿಯವಾಗಿ ಸಪ್ತಮ ನೋಡುವುದರಿಂದ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. ನಿಮ್ಮ ಪಾರ್ಟ್ನರ್ ಜೊತೆಯಲ್ಲಿ ವಾದ ವಿವಾದ ಮಾಡಬೇಡಿ, ತಾಳ್ಮೆಯಿಂದ ಇರಲು ಪ್ರಯತ್ನಿಸಿ. ಗುರುಗಳ ಆರಾಧನೆ ಮಾಡಿ, ಗುರುಗಳ ಮಂತ್ರ ಹೇಳುವುದು, ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ಸಿಂಹ ರಾಶಿಯವರಿಗೆ ಗುರು ವೃಷಭ ರಾಶಿಯಲ್ಲಿ ಇದ್ದು 10ನೇ ಮನೆಯಲ್ಲಿ ಇದ್ದು ಗುರುಬಲ ಇರುವುದಿಲ್ಲ. ಗುರು ವಕ್ರಿಯವಾಗಿ ಮೇಷರಾಶಿ ಅಂದರೆ ನಿಮ್ಮ 9ನೇ ಮನೆ ನೋಡುವುದರಿಂದ ಈಗ ನಿಮಗೆ ತಾತ್ಕಾಲಿಕವಾಗಿ ಗುರುಬಲ ಬರುತ್ತದೆ. ನಿಮ್ಮ ತಂದೆಯಿಂದ ಲಾಭ, ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನೀವು ಹೊಸ ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡುತ್ತಿದ್ದರೆ ಮಾಡಬಹುದು. ಗುರು 10ನೇ ಮನೆಯಲ್ಲಿ ನಿಮ್ಮ ಇದ್ದು 9ನೇ ಮನೆ ನಿಮ್ಮ ಭಾಗ್ಯಸ್ಥಾನವನ್ನು ನೋಡುವುದರಿಂದ ನೀವು ಹೊಸ ಹೊಸ ಕೆಲಸಕ್ಕೆ ಹೋಗಲು ಪ್ರಯತ್ನ ಮಾಡುತ್ತಿದ್ದರೆ ಯೋಗ ಭಾಗ್ಯ ಇರುತ್ತದೆ. ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನಿಮ್ಮ ರಾಶಿಯಿಂದ 11ನೇ ಮನೆ ಅಧಿಪತಿ ಕುಜನು ಮಿಥುನದಲ್ಲಿ ಇರುವುದರಿಂದ ಕುಜನಿಂದ ನಿಮಗೆ ತುಂಬ ಉತ್ತಮ ಲಾಭ ಇರುತ್ತದೆ. ಕುಜನು 11ನೇ ಮನೆಯಲ್ಲಿ ಬಲ ಇರುತ್ತದೆ, ತುಂಬ ಜಾಸ್ತಿ ಬಲ ಇರುತ್ತದೆ. ಸಹೋದರರಿಂದ ಸಹೋದರಿಯರಿಂದ ನಿಮಗೆ ಸಹಾಯ ಲಾಭ ಇರುತ್ತದೆ. ನಿಮ್ಮ ಮಕ್ಕಳಿಂದ ಲಾಭ, ನಿಮ್ಮ ಸ್ನೇಹಿತರಿಂದ ಲಾಭ, ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಇದ್ದರೆ ಅವರಿಗೆ ತುಂಬ ಪ್ರೀತಿಯಿಂದ ಲಾಭ ಕುಜನಿಂದ ಬರುತ್ತದೆ. ನಿಮ್ಮ ಸಪ್ತಮ ಸ್ಥಾನದಲ್ಲಿ ವಕ್ರಿಯ ಶನಿವಾಗಿ ನಿಮ್ಮ 6ನೇ ಮನೆ ನೋಡುವುದರಿಂದ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ನಿಧಾನವಾಗಬಹುದು. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. 8ನೇ ಮನೆಯಲ್ಲಿ ರಾಹು ಇರುವುದರಿಂದ ನೀವು ರಹಸ್ಯ ವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಹೇಳುವುದರಿಂದ ನಿಮಗೆ ಒಳ್ಳೆಯದು. 8ನೇ ಮನೆಯಲ್ಲಿ ಸಂಚಾರ, ರಾಹು ಸಂಚಾರ, ನೀವು ವಾಹನಗಳನ್ನು ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು.
ವೇಗವಾಗಿ ಹೋಗಬೇಡಿ, ಸ್ವಲ್ಪ ಸಮಯ ನಿಧಾನವಾದರೂ ಪರವಾಗಿಲ್ಲ, ನಿಧಾನವಾಗಿಯೇ ವಾಹನ ಚಲಾಯಿಸಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದು. ನೀವು ದೇವತಾ ಕಾರ್ಯದಲ್ಲಿ ಭಾಗವಹಿಸುವುದು, ದೇವಸ್ಥಾನಗಳಿಗೆ ನಿಮ್ಮ ತಂದೆಯ ಜೊತೆಯಲ್ಲಿ ಹೋಗಿ ಬರುವುದರಿಂದ ನಿಮ್ಮ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ರಾಹು 8ನೇ ಮನೆಯಲ್ಲಿ ಇರುವುದರಿಂದ ದುರ್ಗಾದೇವಿ ಆರಾಧನೆ, ಈ ಮಂತ್ರ ಹೇಳಿ, ಓಂ ದುಂ ದುರ್ಗಾಯೇ ನಮಃ. ಈ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ನಿಮಗೆ ರಾಹು ಮಹಾರಾಜನಿಂದ ಶುಭ ಫಲ ಬರುತ್ತದೆ. ಗುರುಗಳ ಆರಾಧನೆ ಮಾಡುವುದು, ಗುರುಗಳ ದರ್ಶನ ಮಾಡುವುದು ಉತ್ತಮವಾಗಿರುತ್ತದೆ. ಕನ್ಯಾ ರಾಶಿಯವರಿಗೆ ಗುರು 9ನೇ ಮನೆಯಲ್ಲಿ ಇದ್ದು ಗುರುಬಲ ಇರುತ್ತದೆ. ಈಗ 9ನೇ ತಾರೀಕು 10/2024ನೇ ಇಸ್ವಿಯಿಂದ ಗುರು ವಕ್ರಿಯವಾಗಿ ಮೇಷರಾಶಿ ನೋಡುವುದರಿಂದ ನಿಮ್ಮ ರಾಶಿಯಿಂದ 8ನೇ ಮನೆ ನೋಡುತ್ತಾನೆ, ಮೇಷರಾಶಿಯ ಫಲ ಕೊಡುತ್ತಾನೆ. ನಿಮ್ಮ ಗುಪ್ತವಾದ ರಹಸ್ಯ ವಿಚಾರಗಳು ಬಹಿರಂಗವಾಗುವ ಸಾಧ್ಯತೆ ಇರುತ್ತದೆ. ಇದರಿಂದ ನೀವು ತುಂಬ ಎಚ್ಚರಿಕೆಯಿಂದ ಇರಿ. ನಿಮ್ಮ ರಾಶಿಯಲ್ಲಿ ಸೂರ್ಯ ಇರುವುದರಿಂದ ನಿಮ್ಮ ಆರೋಗ್ಯದ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಆಹಾರದಲ್ಲಿ ಕರೆದ ಪದಾರ್ಥಗಳನ್ನು ಕಡಿಮೆ ಮಾಡಿ, ಉತ್ತಮವಾದ ಆಹಾರ, ಬಿಸಿ ಬಿಸಿ ಆಹಾರ ಸೇವನೆ ಮಾಡಿ, ಹೆಚ್ಚಿಗೆ ನೀರು ಕುಡಿಯಿರಿ. ಇದರಿಂದ ನಿಮಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ರಾಹು ಇರುವುದರಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರುತ್ತವೆ, ಎಚ್ಚರಿಕೆ ಇರಲಿ. ನೀವು ಸ್ನೇಹಿತರೊಂದಿಗೆ ಸೇರಿಕೊಂಡು ಪಾರ್ಟ್ನರ್ ಆಗಿ ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರೆ ಅಲ್ಲಿ ನೀವು ತುಂಬ ಎಚ್ಚರಿಕೆ ಇರಲಿ. ನಿಮ್ಮ ಲೆಕ್ಕ ಪತ್ರ ವ್ಯವಹಾರದಲ್ಲಿ, ಕಾಗದ ಪತ್ರದಲ್ಲಿ ಎಚ್ಚರಿಕೆ ಇರಲಿ. 6ನೇ ಮನೆಯಲ್ಲಿ ಶನಿಯು ವಕ್ರಿಯವಾಗಿ ನಿಮ್ಮ ಪಂಚಮ ಸ್ಥಾನ ನೋಡುವುದರಿಂದ ನಿಮ್ಮ ಮಕ್ಕಳ ವಿದ್ಯೆಯಲ್ಲಿ, ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಕ್ಕಳಿಗೆ ಎಚ್ಚರಿಕೆಯಿಂದ ಇರಲು ಹೇಳಿ. ಗುರು ವಕ್ರಿಯವಾಗಿ ನಿಮ್ಮ 3ನೇ ಮನೆ ನೋಡುವುದರಿಂದ ನಿಮ್ಮ ಮಾತುಕತೆ ಉತ್ತಮವಾಗಿರಲಿ. ಯಾವುದೇ ವ್ಯವಹಾರದಲ್ಲಿ, ಕಾಗದ ಪತ್ರದಲ್ಲಿ ತುಂಬ ಹುಷಾರಾಗಿ ವ್ಯವಹಾರ ಮಾಡಿ. ನಿಮ್ಮ ಸಹೋದರರಿಂದ ವೈಮನಸ್ಸು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಸಹೋದರ ಸಹೋದರಿಯರ ಜೊತೆಯಲ್ಲಿ ಪ್ರೀತಿಯಿಂದ ಮಾತನಾಡುವುದು ಇದರಿಂದ ಒಳ್ಳೆಯದು. ನಿಮ್ಮ ವಾಹನಗಳಿಂದ ಪ್ರಯಾಣ ಮಾಡುವಾಗ ಎಚ್ಚರಿಕೆ ಇರಲಿ. ಆರೋಗ್ಯದಲ್ಲಿ ಗುಪ್ತ ರೋಗಗಳ ಬಗ್ಗೆ ಸಮಸ್ಯೆ ಬರಬಹುದು, ವೈದ್ಯರ ಚಿಕಿತ್ಸೆ ಪಡೆಯಿರಿ. ಗುರುಗಳ ಆರಾಧನೆ, ಗುರುಗಳ ದರ್ಶನ, ಗುರುಗಳ ಮಂತ್ರ ಹೇಳಿ. ಇದರಿಂದ ಗುರುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ತುಲಾರಾಶಿಯವರಿಗೆ ಗುರು 6ನೇ ಮನೆ ಅಧಿಪತಿಯಾಗಿ, 3ನೇ ಮನೆ ಅಧಿಪತಿಯಾಗಿ ವೃಷಭ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ 8ನೇ ಮನೆಯಲ್ಲಿ ಇದ್ದು ಇದೇ ತಿಂಗಳು 9/10/2024ನೇ ತಾರೀಕಿನಿಂದ ವಕ್ರಿಯವಾಗಿ ನಿಮ್ಮ ಸಪ್ತಮ ಸ್ಥಾನವನ್ನು ಅಂದರೆ ಮೇಷರಾಶಿ ನೋಡುವುದರಿಂದ ನಿಮಗೆ ತಾತ್ಕಾಲಿಕ ಗುರುಬಲ ಬರುತ್ತದೆ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ನಿಂತು ಹೋಗಿದ್ದರೆ ಇನ್ನು ಮುಂದೆ ಗುರುಬಲದಿಂದ ಎಲ್ಲ ಕೆಲಸ ಕಾರ್ಯಗಳು ಪೂರ್ಣವಾಗಿ ನಡೆಯುತ್ತವೆ.
ಮದುವೆಯ ವಯಸ್ಸಿಗೆ ತಕ್ಕ ವಯಸ್ಸಿಗೆ ಬಂದವರಿಗೆ, ಪುರುಷರಾಗಲಿ ಸ್ತ್ರೀಯರಾಗಲಿ, ಮದುವೆಗೆ ವಧುವರ ಹೊಂದಾಣಿಕೆ ಮಾತುಕತೆ ಮಾಡುವುದು, ಮದುವೆಯ ಯೋಗ ಭಾಗ್ಯ ಇರುತ್ತದೆ. ಅವರ ತಂದೆ ತಾಯಿಗಳು ಪ್ರಯತ್ನ ಮಾಡಬಹುದು. ಗುರುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನೀವು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಯಾವುದೇ ಕೆಲಸದಲ್ಲಿ ಇದ್ದರೂ ನಿಮಗೆ ಉತ್ತಮವಾಗಿರುತ್ತದೆ. ನಿಮ್ಮ ರಾಶಿಯಿಂದ ರಾಹು ಮಹಾರಾಜ ಆರನೇ ಮನೆಯಲ್ಲಿ ಉಪಜಯ ಸ್ಥಾನದಲ್ಲಿ ಇದ್ದು ಶತ್ರುಗಳಿಂದ ಯಾವುದೇ ಭಯ ಇರುವುದಿಲ್ಲ. ನಿಮ್ಮ ಟೆಕ್ನಿಕ್ ಬುದ್ಧಿಶಕ್ತಿಯಿಂದ ಕಂಪ್ಯೂಟರ್, ಎಲೆಕ್ಟ್ರಾನಿಕ್ಸ್, ಮೊಬೈಲ್ಸ್ ಕಂಪನಿಯಲ್ಲಿ ಕೆಲಸ ಮಾಡುವವರಿಗೆ, ಸಾಫ್ಟ್ವೇರ್ ಕೆಲಸದಲ್ಲಿ ಇರುವವರಿಗೆ ರಾಹುನಿಂದ ಉತ್ತಮವಾಗಿರುತ್ತದೆ. ನಿಮಗೆ ಗುರುವಿನಿಂದ ಶುಭ ಫಲ ಇರುತ್ತದೆ. ಗುರುಗಳ ಆರಾಧನೆ ಮಾಡಿ, ಗುರುಗಳ ದರ್ಶನ ಮಾಡಿ, ಗುರುಗಳ ಮಠಗಳಿಗೆ ಹೋಗಿ ಬರುವುದರಿಂದ ಗುರುವಿನಿಂದ ಇನ್ನೂ ಹೆಚ್ಚಿನ ಶುಭ ಫಲ ನಿಮಗೆ ಬರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಗುರು ಎರಡನೇ ಮನೆ ಅಧಿಪತಿಯಾಗಿ, ಐದನೇ ಮನೆ ಅಧಿಪತಿಯಾಗಿ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಇದ್ದು ನಿಮಗೆ ಗುರುಬಲ ಇತ್ತು. ಈಗ ವಕ್ರೀಯವಾಗಿ ನಿಮ್ಮ ಆರನೇ ಮನೆ ನೋಡುವುದರಿಂದ ನಿಮಗೆ ಗುರುವಿನಿಂದ ಬಲ ಇರುವುದಿಲ್ಲ. ನಿಮ್ಮ ಕೆಲಸ ಕಾರ್ಯದಲ್ಲಿ ಸಮಸ್ಯೆ, ನಿಮ್ಮ ಮಕ್ಕಳ ವಿದ್ಯೆಯಲ್ಲಿ ಅಡಚಣೆ, ತೊಂದರೆ, ಆರೋಗ್ಯದಲ್ಲಿ ಸಮಸ್ಯೆ, ನಿಮ್ಮ ಸ್ನೇಹಿತರಿಂದ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಇದ್ದರೆ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆ ಇರಲಿ. ನಿಮ್ಮ ಕುಟುಂಬದಲ್ಲಿ ಹಣಕಾಸಿನ ಸಮಸ್ಯೆಗಳು ಬರುವ ಸಾಧ್ಯತೆ, ಆರೋಗ್ಯದ ಸಮಸ್ಯೆಗಳು ಬರುವ ಸಾಧ್ಯತೆ. ನಿಮ್ಮ ಆಹಾರದಲ್ಲಿ ಎಚ್ಚರಿಕೆ ಇರಲಿ. ಕರೆದ ಪದಾರ್ಥಗಳಿಂದ ದೂರ ಇರುವುದು, ಬಿಸಿ ಬಿಸಿ ಆಹಾರ, ಉತ್ತಮವಾದ ಆಹಾರ ಸೇವನೆ ಮಾಡುವುದು, ಯಾವುದೇ ಸಮಸ್ಯೆ ಬರುವುದಿಲ್ಲ. ಗುರು ಆರನೇ ಮನೆಯಲ್ಲಿ ಫಲ ಕೊಡುವುದರಿಂದ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವುದು, ಕಷ್ಟದಲ್ಲಿ ಇರುವವರಿಗೆ ಔಷಧಿಗಳನ್ನು ಕೊಡಿಸುವುದರಿಂದ, ಇಂತಹ ತೊಂದರೆಯಲ್ಲಿ ಇದ್ದವರಿಗೆ ನಿಮ್ಮ ಕೈಲಿ ಆದಷ್ಟು ಔಷಧಿಗಳನ್ನು ಕೊಡಿಸುವುದರಿಂದ, ಗುರುಗಳ ಸೇವೆ ಮಾಡುವುದರಿಂದ, ಗುರುಗಳ ಮಠದಲ್ಲಿ ನಿಮ್ಮ ಕೈಲಿ ಆದಷ್ಟು ಸೇವೆ ಮಾಡುವುದರಿಂದ ನಿಮಗೆ ಗುರುಗಳಿಂದ ಶುಭ ಫಲ ಬರುತ್ತದೆ. ಧನುಸ್ಸು ರಾಶಿಯವರಿಗೆ ಗುರು ನಿಮ್ಮ ರಾಶಿಯ ಅಧಿಪತಿಯಾಗಿ, ನಾಲ್ಕನೇ ಮನೆ ಅಧಿಪತಿಯಾಗಿ ಆರನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಇದ್ದು 9/10/2024ನೇ ತಾರೀಕಿನಿಂದ ವಕ್ರೀಯವಾಗಿ ನಿಮ್ಮ ಪಂಚಮ ಸ್ಥಾನ ನೋಡುವುದರಿಂದ ನಿಮಗೆ ಗುರುಬಲ, ತಾತ್ಕಾಲಿಕ ಗುರುಬಲ ಬರುತ್ತದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರುತ್ತದೆ. ನಿಮ್ಮ ಸ್ನೇಹಿತರಿಂದ ಸಹಾಯ, ಪ್ರೀತಿ ಪ್ರೇಮದಲ್ಲಿ ಇರುವವರಿಗೆ ಪ್ರೀತಿಯಲ್ಲಿ ಉತ್ತಮವಾಗಿರುತ್ತದೆ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ನಿಂತು ಹೋಗಿದ್ದರೆ ಅದನ್ನು ಪೂರ್ಣವಾಗುವ ಸಾಧ್ಯತೆ, ಯೋಗ ಭಾಗ್ಯ ನಿಮಗೆ ಇರುತ್ತದೆ. ಮನೆ, ಭೂಮಿ, ವಾಹನ ಯೋಗ ಕೊಳ್ಳುವ ಯೋಗ ಭಾಗ್ಯ ನಿಮಗೆ ಇರುತ್ತದೆ. ಪ್ರಯತ್ನ ಮಾಡಬಹುದು. ನಿಮ್ಮ ರಾಶಿಯಿಂದ ಶನಿ ವಕ್ರೀಯವಾಗಿ ಪರಾಕ್ರಮ ಸ್ಥಾನದಲ್ಲಿ ಇದ್ದು ನಿಮ್ಮ ಧನಸ್ಥಾನ ನೋಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ.
ಶನಿವಾರ ಸಾಯಂಕಾಲ ಸಂಜೆ ಶನಿಯ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಎಣ್ಣೆಯ ದೀಪ ಹಚ್ಚಿ ಬರುವುದರಿಂದ ಶನಿ ಪರಮಾತ್ಮನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ರಾಹು ನಾಲ್ಕನೇ ಮನೆಯಲ್ಲಿ ಇದ್ದು ಮನೆ, ಭೂಮಿ, ವಾಹನ ತೆಗೆದುಕೊಳ್ಳುವಾಗ ದಾಖಲಾತಿ ಪತ್ರಗಳನ್ನು ತುಂಬ ಎಚ್ಚರಿಕೆಯಿಂದ ಹುಷಾರಾಗಿ ನೋಡಿಕೊಳ್ಳಿ. ಎಲ್ಲ ವ್ಯವಹಾರವನ್ನು ಎಚ್ಚರಿಕೆಯಿಂದ ಮಾಡಿ, ಇಲ್ಲದಿದ್ದರೆ ಮೋಸ ಆಗುವ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆ ಇರಲಿ. ಕುಜನು ನಿಮ್ಮ ರಾಶಿಯನ್ನು ನೋಡುವುದರಿಂದ ನಿಮ್ಮ ಮಾತು ಕೋಪವಾಗಿ ಮಾತನಾಡದೆ ಎಲ್ಲರ ಜೊತೆಯಲ್ಲಿ ಎಲ್ಲ ಕೆಲಸ ಕಾರ್ಯದಲ್ಲಿ ತಾಳ್ಮೆಯಿಂದ ಯೋಚನೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಗುರುಬಲ ಇರುವುದರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುವಂತೆ ಗುರು ಮಾಡುತ್ತಾನೆ. ಮಕರ ರಾಶಿಯವರಿಗೆ ಗುರು ನಿಮ್ಮ ರಾಶಿಯಿಂದ ಐದನೇ ಮನೆಯಲ್ಲಿ ಇದ್ದು ನಿಮಗೆ ಈಗ ಗುರುಬಲ ಇರುತ್ತದೆ. 9/10/2024ನೇ ತಾರೀಕಿನಿಂದ ಗುರುಬಲ ಇರುವುದಿಲ್ಲ. ಗುರು ವಕ್ರಿಯವಾಗಿ ನಿಮ್ಮ ನಾಲ್ಕನೇ ಮನೆ ಫಲ ಕೊಡುತ್ತಾನೆ. ಗುರುವಿಗೆ ನಾಲ್ಕನೇ ಮನೆಯಲ್ಲಿ ಬಲ ಇರುತ್ತದೆ. ಕಾಲಪುರುಷನ ಕುಂಡಲಿಯಲ್ಲಿ ಕಟಕ ರಾಶಿ ನಾಲ್ಕನೇ ಮನೆಯಲ್ಲಿ ಗುರು ಉಚ್ಚವಾಗುವುದರಿಂದ ಗುರುವಿಗೆ ಬಲ ನಾಲ್ಕನೇ ಮನೆಯಲ್ಲಿ ಇರುತ್ತದೆ. ನಿಮ್ಮ ತಾಯಿಯಿಂದ ಪ್ರೀತಿ ಬಾಂಧವ್ಯ ನಿಮಗೆ ಸಿಗುತ್ತದೆ. ನಿಮ್ಮ ತಾಯಿಯ ಸಹಾಯದಿಂದ ಭೂಮಿ, ಮನೆ, ವಾಹನ ಯೋಗ ಭಾಗ್ಯ ನಿಮಗೆ ಇರುತ್ತದೆ. ನಿಮ್ಮ ಯಾವುದೇ ಕೆಲಸಕ್ಕೆ ತಾಯಿಯ ಆಶೀರ್ವಾದದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ, ಇದರಲ್ಲಿ ನಿಮಗೆ ತುಂಬ ಜಯ ಬರುತ್ತದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಗುರು ವಕ್ರಿಯವಾಗಿರುವುದರಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಗುರುಗಳ ಆರಾಧನೆ ಮಾಡುವುದು ತುಂಬ ಒಳ್ಳೆಯದು, ಉತ್ತಮವಾಗಿರುತ್ತದೆ. ಕುಂಭರಾಶಿಯವರಿಗೆ ನಿಮ್ಮ ರಾಶಿಯಿಂದ ಗುರು ನಾಲ್ಕನೇ ಮನೆಯಲ್ಲಿ ಇದ್ದು ವಕ್ರಿಯವಾಗಿ ನಿಮ್ಮ ಮೂರನೇ ಮನೆ ಮೇಷರಾಶಿ ನೋಡುವುದರಿಂದ ಗುರುವಿಗೆ ಮೂರನೇ ಮನೆಯಲ್ಲಿ ಬಲ ಕಡಿಮೆ ಇರುವುದರಿಂದ ಗುರುಗಳ ಆರಾಧನೆ ಮಾಡುವುದು ತುಂಬ ಉತ್ತಮವಾಗಿರುತ್ತದೆ. ಶನಿಯು ನಿಮ್ಮ ರಾಶಿಯಲ್ಲಿ ಇದ್ದು ವಕ್ರಿಯವಾಗಿರುವುದರಿಂದ ನಿಮ್ಮ ಮಕರ ರಾಶಿ ಅಂದರೆ 12ನೇ ಮನೆ ನೋಡುವುದರಿಂದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಮಂಡಿ ನೋವು, ಕಾಲು ನೋವು ಈ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ನೋವು ಇರುವ ಜಾಗಕ್ಕೆ ಎಳ್ಳು ಎಣ್ಣೆಯನ್ನು ಹಚ್ಚಿ ಬಿಸಿ ಮಾಡಿ ಸ್ವಲ್ಪ ಸಮಯ ಬಿಟ್ಟು ನೀರನ್ನು ಹಾಕುವುದರಿಂದ ಎಲ್ಲ ನೋವು ಕಡಿಮೆಯಾಗುತ್ತದೆ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ಧನಸ್ಥಾನದಲ್ಲಿ ರಾಹು ಇರುವುದರಿಂದ ಹಣಕಾಸಿನಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತದೆ. ನಿಮ್ಮ ಮಾತಿನಲ್ಲಿ ಎಚ್ಚರಿಕೆ ಇರಲಿ. ನಿಮ್ಮ ಆಹಾರ, ಊಟ, ತಿಂಡಿಯಲ್ಲಿ ಹುಷಾರಾಗಿ ಉತ್ತಮವಾದ ಬಿಸಿ ಬಿಸಿ ಆಹಾರವನ್ನೇ ಸೇವಿಸಿ. ಯಾವುದೇ ಹಣಕಾಸಿನ ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ಕಾಗದ ಪತ್ರಗಳ ಮುಖಾಂತರ ವ್ಯವಹಾರ ಮಾಡಿ, ಇಲ್ಲದಿದ್ದರೆ ಮೋಸ ಆಗುವ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆ ಇರಲಿ.
ರಾಹುವಿನಿಂದ ಶುಭ ಫಲ ಬರಲು ದುರ್ಗಾದೇವಿ ಆರಾಧನೆ ಮಾಡಿ. ವಕ್ರಿಯ ಶನಿಯಿಂದ, ಸಾಡೆ ಸಾತಿ ಶನಿಯಿಂದ ಶುಭ ಫಲ ಬರಲು ಶನಿವಾರ ಸಂಜೆ ಕತ್ತಲಾದ ನಂತರ ಶನಿಯ ದೇವಸ್ಥಾನದಲ್ಲಿ ಎಳ್ಳು ಎಣ್ಣೆ ದೀಪ ಹಚ್ಚಿ ಬರುವುದರಿಂದ ನಿಮಗೆ ಶನಿಯಿಂದ ತುಂಬ ಶುಭ ಫಲ ಬರುತ್ತದೆ. ಮೀನ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ನಿಮ್ಮ ರಾಶಿಯ ಅಧಿಪತಿ ಗುರು ಮೂರನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಇದ್ದು ನಿಮಗೆ ಬಲ ಇರುವುದಿಲ್ಲ. ಗುರು ವಕ್ರಿಯವಾಗಿ ನಿಮ್ಮ ಎರಡನೇ ಮನೆ ಮೇಷರಾಶಿ ನೋಡುವುದರಿಂದ ನಿಮಗೆ ತಾತ್ಕಾಲಿಕ ಗುರುಬಲ ಬರುತ್ತದೆ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ಸಮಸ್ಯೆ ಇದ್ದು ನಿಮ್ಮ ಯಾವುದೇ ಕೆಲಸ ಕಾರ್ಯ ಅರ್ಧಕ್ಕೆ ನಿಂತಿದ್ದರೆ ಈಗ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಪೂರ್ಣವಾಗುವ ಸಾಧ್ಯತೆ ಇರುತ್ತದೆ. ಯೋಗ ಭಾಗ್ಯ ನಿಮಗೆ ಗುರುವಿನಿಂದ ಬರುತ್ತದೆ. ಗುರುಬಲ ಇರುವುದರಿಂದ ಮದುವೆಗೆ ತಕ್ಕ ವಯಸ್ಸಿಗೆ ಬಂದವರಿಗೆ ಮದುವೆಗೆ ಯೋಗ ಭಾಗ್ಯ ಗುರುವಿನಿಂದ ಇರುತ್ತದೆ. ವಧುವರರು ಹುಡುಕುವುದು, ಮಾತುಕತೆ ಮಾಡುವುದರಿಂದ ಮದುವೆಯ ಯೋಗ ಭಾಗ್ಯ ಗುರುವಿನಿಂದ ಬರುತ್ತದೆ. ಇವರ ತಂದೆ ತಾಯಿಗಳು ಪ್ರಯತ್ನ ಮಾಡಬಹುದು. ಗುರು 10ನೇ ಮನೆಯ ಅಧಿಪತಿಯಾಗಿ ನೀವು ಯಾವುದೇ ಕೆಲಸ ಕಾರ್ಯದಲ್ಲಿ ಉತ್ತಮ ಅಭಿವೃದ್ಧಿ ನಿಮಗೆ ಬರುತ್ತದೆ. ಗುರು ನಿಮ್ಮ ಧನಸ್ಥಾನ ನೋಡುವುದರಿಂದ ನಿಮ್ಮ ಹಣಕಾಸಿನಲ್ಲಿ ಅಭಿವೃದ್ಧಿ, ನಿಮ್ಮ ಕುಟುಂಬದ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯ ಇರುವಂತೆ ಗುರುವಿನಿಂದ ಶುಭ ಫಲ ಬರುತ್ತದೆ. ಗುರುವಿನಿಂದ ಹೆಚ್ಚಿಗೆ ಶುಭ ಫಲ ಪಡೆಯಲು ಗುರುಗಳ ಆರಾಧನೆ, ಗುರುಗಳ ದೇವಸ್ಥಾನಗಳಿಗೆ ಹೋಗಿ ಬರುವುದು, ಗುರುಗಳ ಮಂತ್ರ ಹೇಳುವುದು, ಇದನ್ನು ಮಾಡುವುದರಿಂದ ಗುರುವಿನಿಂದ ನೀವು ತುಂಬ ಶುಭ ಫಲವನ್ನು ಪಡೆಯಬಹುದು. ಇದು ಸಾಮಾನ್ಯ ಫಲವಾಗಿರುತ್ತದೆ. ಗುರು ವಕ್ರಿಯವಾಗಿರುವ ಫಲ 12 ರಾಶಿಯವರಿಗೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.